ನಮಸ್ಕಾರ, ನನ್ನ ಹೆಸರು ಚಂದ್ರಪ್ಪ ಅಂಥೇಳಿ. ನಮ್ಮೂರು ದಬ್ಬಣಬೈರ್ನಹಳ್ಳಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಕರ್ನಾಟಕ. ನಾವು ನಮ್ಮ ತಂದೆಯರ ಕಾಲದಿಂದನೂ ಕೃಷಿಕರೇ. ನನ್ನ ಅನುಭವದಿಂದ ಹೇಳ್ಬೇಕಂತಪ್ಪ ಅಂತ ಹೇಳಿದ್ರೆ ಒಂದು ಹದಿನೈದು ವರ್ಷದಿಂದ ನಾವು ನನ್ನ ಅನುಭವದಿಂದ ಒಂದು ಹದಿನೈದು ವರ್ಷ ಹದಿನೈದು ವರ್ಷದಿಂದ ಏನಪ್ಪ ಅಂತ ಹೇಳಿದರೆ ಒಂದು ಹದಿನೈದು ಎಕರೆಯಿಂದ ಜೋಳ, ಹದಿನೈದು ಎಕರೆವರೆಗೂ ಜೋಳ ಮಾಡ್ತೇವೆ ನಾವು. ಕಳೆದ ನಾಲ್ಕು ವರ್ಷಗಳಿಂದ ಸೈನಿಕ ಹುಳದ್ದು ಹೆಚ್ಚ ಬ ಹೆಚ್ಚಾಗಿರೋದ್ರಿಂದ ನಾವು ರೈತರು ಯಾವ ಥರ ಬೆಳಿಬೇಕಪ್ಪ ಅನ್ನೋದೇ ಕಷ್ಟ ಆಗ್ಬಿಟ್ಟಿದೆ. ಯಾಕಂದರೆ ಒಂದಿನ ಎರಡು ದಿನ ಬಿಟ್ಟುಬಿಟ್ರೆ ಇಡೀ ಹೊಲಕ್ಕೆ ಹೊಲನೇ ಬೀಳ್ತೈತೆ, ಆಮೇಲೆ ಇಳುವರಿಯಲ್ಲಿ ಕುಂಠಿತ ಆಗುತ್ತೆ. ಇದಾಗೋದ್ರಿಂದ ಎಲೆ ಸಿಪ್ಪೋದು, ಇಳುವರಿ ಕಂಟ್ರೋ ಇದಾಗುತ್ತೆ. ಕೊರ್ಟೆವಾ ಕಂಪ್ನಿಯವ್ರು ಬಂದು ನಮ್ಮ ಹೊಲಕ್ಕೆ ಬಂದು ಡೆಲಿಗೇಟ್ ಸ್ಪ್ರೇ ಮಾಡಿರಿ, ನೀವು ಒಂದು ಎಕರೆಗೆ ನೂರು ಎಮ್ ಎಲ್ ಅಂತೆ ಸ್ಪ್ರೇ ಮಾಡಿರಿ ಅಂತ ಅಂದಾಗ ನಾವು ಹೋಗಿ ಅಂಗಡಿಗೆ ಡೆಲಿಗೇಟನ್ನು ಡೆಲಿಗೇಟನ್ನು ತಗೊಂಬಂದು ಒಂದು ಎಕರೆ ನೂರು ಎಮ್ ಎಲ್ ಅಂತೆ ಹತ್ತು ಎಕರೆಗೆ ಯೂಸ್ ಮಾಡಿದ್ವಿ. ಯೂಸ್ ಮಾಡಿ ಒಂದು ಎರಡು ಮೂರು ದಿನ ಹೋಗಿ ನೋಡಿದಾಗ ಯಾವ ಸೈನಿಕ ಹುಳ ಆಗಲಿ, ಲದ್ದೆ ಹುಳ ಆಗಿರಲಿ, ಯಾವುದೇ ರೀತಿಯ ಹುಳುಗಳು ಸ ಎಲ್ಲ ನಾಶ ಆಗಿದ್ದವು. ನಾಶ ಆಗಿ ಒಂದು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಯಾವುದೇ ಹುಳ ಮತ್ತು ಕಂಡು ಬರಲಿಲ್ಲ. ಅದಾದ ನಂತರ ಆಮೇಲೆ ಗಿಡ ಆರೋಗ್ಯವಾಗಿ ಮತ್ತು ದಷ್ಟಪುಷ್ಟವಾಗಿ ಒಳ್ಳೆ ಚೆನ್ನಾಗಿ ಬೆಳೀತು. ಅದಾದ ನಂತರ ಒಳ್ಳೆ ಇಳುವರಿನೂ ಚೆನ್ನಾಗಿ ಬರಲಿಕ್ಕೆ ಇದಾಯ್ತು, ಸಹಾಯ ಆಯ್ತು. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಡೆಲ್ಲಿಗೇಟಿನ ಫಲಿತಾಂಶವನ್ನು ನಾನು ಕಂಡುಕೊಂಡಿದ್ದೇನೆ ಮತ್ತು ಬೇರೆ ಎಲ್ಲ ರೈತರು ಕೂಡ ಡೆಲಿಗೇಟ್ ಬಳಸಿ ಲಾಭ ಗಳಿಸಿ.